Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಈ ದೇಶದಲ್ಲಿ ಮುಸ್ಲಿಂ ಸಮುದಾಯದ ವಿರುದ್ಧ ಅಪಪ್ರಚಾರ ನಡೆಸಲು, ಜನಾಂಗೀಯ ದ್ವೇಷ ಹರಡಲು ಎಷ್ಟೊಂದು ಅಸ್ತ್ರಗಳು. ತಿನ್ನೋ ಆಹಾರ, ಉಡುವ ವಸ್ತ್ರ, ಮಾಡೋ ಆರಾಧನೆ, ಇಲ್ಲಿನ ಇತಿಹಾಸ, ನೆರೆಯ ಪಾಕಿಸ್ತಾನ, ಪಕ್ಕದ ಬಾಂಗ್ಲಾದೇಶ, ಹೀಗೆ ಬೇಕಾದಷ್ಟು ಅಸ್ತ್ರಗಳಿವೆ. ಹಿಜಾಬ್, ಹಲಾಲ್, ಆಜಾನ್, ವಕ್ಫ್ ಹೆಸರಲ್ಲಿ ಇಲ್ಲಿ ಎಷ್ಟೊಂದು ಅಪಪ್ರಚಾರಗಳು ನಡೀತಲ್ಲ. ಈಗ ಬಾಂಗ್ಲಾದೇಶಿ ನುಸುಳುಕೋರರು ಎಂಬ ಅಸ್ತ್ರ ಪ್ರಯೋಗ ಆಗ್ತಾ ಇದೆ. ಪಶ್ಚಿಮ ಬಂಗಾಳ, ಅಸ್ಸಾಮಿನಲ್ಲಿ ಮಾತ್ರ ಅಲ್ಲ, ಅದೀಗ ದೇಶದ ಉದ್ದಗಲಕ್ಕೂ ಹರಡಿದೆ. ನಮ್ಮ ಬೆಂಗಳೂರು, ಮಂಗಳೂರಿನಲ್ಲೂ ಈ ಬಾಂಗ್ಲಾ ನುಸುಳುಕೋರ ಅಪಪ್ರಚಾರ ಜೋರಾಗಿ ನಡೀತಾ ಇದೆ. ಅದು ಸಮಾಜದ ಶಾಂತಿ ಕದಡುವ ಮಟ್ಟಕ್ಕೆ ಬಂದಿದೆ. ಬಡಪಾಯಿಗಳ ಮೇಲೆ ಹಲ್ಲೆಗಳು ಶುರುವಾಗಿದೆ. ನಿಮಗೆ ಗೊತ್ತಿದೆ, ಬೆಂಗಳೂರಿನ ಫಕೀರ್ ಲೇಔಟ್ನಲ್ಲಿ ವಾಸಿಸ್ತಾ ಇದ್ದ ಮುಸ್ಲಿಮರು ಅಕ್ರಮ ಬಾಂಗ್ಲಾ ನುಸುಳುಕೋರರು ಅಂತ BJP ಮತ್ತು ಸಂಘ ಪರಿವಾರ ಅಪಪ್ರಚಾರ ನಡೆಸ್ತು. ಈಗ ನೋಡಿದರೆ ಕರ್ನಾಟಕದಲ್ಲಿರುವ ಉತ್ತರ ಭಾರತದ ಮುಸ್ಲಿಂ ವಲಸೆ ಕಾರ್ಮಿಕರೆಲ್ಲರೂ ಇವರ ಪ್ರಕಾರ ಬಾಂಗ್ಲಾದೇಶಿ ನುಸುಳುಕೋರರು ಆಗಿದ್ದಾರೆ. ಈ ಹಿಂದೆ ಪಶ್ಚಿಮ ಬಂಗಾಳದ ಮುಸ್ಲಿಮರನ್ನ, ಅಸ್ಸಾಮಿನ ಮುಸ್ಲಿಮರನ್ನ ಇವರು ಅಕ್ರಮ ಬಾಂಗ್ಲಾ ನುಸುಳುಕೋರರು ಅಂತ ಆರೋಪಿಸ್ತಾ ಇದ್ರು. ಈಗ ವೆಸ್ಟ್ ಬೆಂಗಾಲಿನವರನ್ನು ಮಾತ್ರ ಅಲ್ಲ, ಇಡೀ ದೇಶದ ಮುಸ್ಲಿಮರನ್ನ ಇವರು ಬಾಂಗ್ಲಾ ನುಸುಳುಕೋರರು ಎಂಬಂತೆ ಚಿತ್ರಿಸೋಕೆ ಹೊರಟಿದೆ. ಈ BJP ಮತ್ತು ಸಂಘ ಪರಿವಾರ ನಡೆಸ್ತಾ ಇರುವ ಈ ಬಾಂಗ್ಲಾದೇಶಿ ನುಸುಳುಕೋರರು ಎಂಬ ಪ್ರೊಪಗಾಂಡ ಎಷ್ಟು ಅಪಾಯಕಾರಿ ಆಗ್ತಿದೆ ಅಂದ್ರೆ, ಅದು ಕಂಡ ಕಂಡಲ್ಲಿ ಮುಸ್ಲಿಮರ ಮೇಲೆ ದಾಳಿಗೆ ಪ್ರಚೋದನೆ ನೀಡ್ತಾ ಇದೆ. ವಲಸೆ ಕಾರ್ಮಿಕರ ಮೇಲೆ ಮಾರಣಾಂತಿಕ ಹಲ್ಲೆಗಳಿಗೆ ಕಾರಣ ಆಗ್ತಾ ಇದೆ. ಮಂಗಳೂರಿನಲ್ಲಿ ಸಂಘ ಪರಿವಾರದವರು ಬಾಂಗ್ಲಾದೇಶಿ ನುಸುಳುಕೋರ ಎಂದು ಆರೋಪಿಸಿ ಮುಸ್ಲಿಮನಾದ ವಲಸೆ ಕಾರ್ಮಿಕನ ಮೇಲೆ ಹಲ್ಲೆ ನಡೆಸಿದ್ದಾರೆ. ಇನ್ನೊಂದೆಡೆ ಸಮಾಜಘಾತುಕ ಪುನೀತ್ ಕೆರೆಹಳ್ಳಿ ವಲಸೆ ಕಾರ್ಮಿಕರ ಶೆಡ್ಗೆ ನುಗ್ಗಿ ಅಲ್ಲಿ ಅವರಿಗೆ ಬೆದರಿಕೆ ಹಾಕ್ತಾ ಇದ್ದಾನೆ. ಸಂಘ ಪರಿವಾರದವರೇ ಈಗ ಮುಸ್ಲಿಂ ವಲಸೆ ಕಾರ್ಮಿಕರ voter ID, Aadhaar card check ಮಾಡ್ತಾ ಇದ್ದಾರೆ, ಹಲ್ಲೆ ಕೂಡ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಕಂಡು ನಮ್ಮ ವ್ಯವಸ್ಥೆ ಕಣ್ಣು ಮುಚ್ಚಿ ಕುಳಿತಿದೆ. ಇದರಿಂದ ವಲಸೆ ಕಾರ್ಮಿಕರು ಈಗ ಜೀವ ಭಯದಲ್ಲಿ ಬದುಕುವಂತಾಗಿದೆ. ಮೊನ್ನೆ ಶನಿವಾರ ಸಿದ್ದರಾಮಯ್ಯನವರು ಮಂಗಳೂರಿಗೆ ಹೋಗಿದ್ರು. ಮಂಗಳೂರು ಈಗ ಶಾಂತ ಆಗಿದೆ, ಹೀಗೆ ಶಾಂತಿಯಿಂದ ಮುಂದುವರಿಯಲಿ ಅಂತ ಅವರು ಹೇಳಿದ್ರು. ಆದ್ರೆ ಸಿಎಂ ಮಾತಿಗೆ ಸವಾಲು ಹಾಕುವಂತೆ ಅಲ್ಲಿ ಸಂಘ ಪರಿವಾರದವರು ಮುಸ್ಲಿಂ ವಲಸೆ ಕಾರ್ಮಿಕನ ಮೇಲೆ ಹಲ್ಲೆ ನಡೆಸಿ ಶಾಂತಿ ಕದಡುವ ಪ್ರಯತ್ನ ಮಾಡಿದ್ದಾರೆ. ಬಾಂಗ್ಲಾದೇಶಿ ನುಸುಳುಕೋರ ಅಂತ ಆರೋಪಿಸಿ ಜಾರ್ಖಂಡ್ ಮೂಲದ ಮುಸ್ಲಿಂ ಯುವಕನಿಗೆ ಸಂಘ ಪರಿವಾರಕ್ಕೆ ಸೇರಿದ ನಾಲ್ವರು ಹಲ್ಲೆ ನಡೆಸಿದ್ದಾರೆ. ಮಂಗಳೂರಿನ ಕೂಳೂರು ಎಂಬಲ್ಲಿ ಈ ಘಟನೆ ನಡೆದಿದೆ. ಸದ್ಯ ಆ ನಾಲ್ವರು ದಾಳಿಕೋರರ ಬಂಧನ ಆಗಿದೆ. ಕೇಸಾಗೋದು, ಅರೆಸ್ಟ್ ಮಾಡೋದು ಎಲ್ಲ ಇದ್ದಿದ್ದೆ. ಆದ್ರೆ ಸಂಘ ಪರಿವಾರದ ಜನಾಂಗೀಯ ದ್ವೇಷದ ಈ ಕಾಯಿಲೆ ಮಂಗಳೂರಿಗೆ ಹಬ್ಬಿದೆ ಅಂದ್ರೆ ಅದು ನಮ್ಮ ನಾಡಿಗೆ ಆತಂಕಕಾರಿ ವಿಷಯ. ಈ ಹಿಂದೆ ಬಾಂಗ್ಲಾದೇಶದ ಗಡಿ ರಾಜ್ಯಗಳಲ್ಲಿ ಸಂಘ ಪರಿವಾರದವರು ಇಂತಹ ಅಪಪ್ರಚಾರ ನಡೆಸ್ತಾ ಇತ್ತು. ವೆಸ್ಟ್ ಬೆಂಗಾಲ್ನಲ್ಲಿ, ಅಸ್ಸಾಂ ಮತ್ತು ಈಶಾನ್ಯ ರಾಜ್ಯದಲ್ಲಿರುವ ಮುಸ್ಲಿಮರನ್ನ ಅವರು ಬಾಂಗ್ಲಾ ನುಸುಳುಕೋರರು ಅಂತ ಹೇಳ್ತಾ ಇದ್ರು.
ಈಗ ಅಲ್ಲಿ ಮಾತ್ರ ಅಲ್ಲ, ಕರ್ನಾಟಕದ ಮಂಗಳೂರಿನಲ್ಲಿರುವ ವಲಸೆ ಕಾರ್ಮಿಕರು, ಬೆಂಗಳೂರಿನಲ್ಲಿರುವ ಮುಸ್ಲಿಮರು ಕೂಡ ಇವರಿಗೆ ಬಾಂಗ್ಲಾ ನುಸುಳುಕೋರರಾಗಿ ಕಾಣ್ತಾ ಇದ್ದಾರೆ. ಬೆಂಗಳೂರಿನ ಕೋಗಿಲು ಲೇಔಟ್ನಲ್ಲಿ ದಶಕಗಳಿಂದ ವಾಸ ಮಾಡ್ತಿರೋ ಮುಸ್ಲಿಮರನ್ನ ಇವರೆಲ್ಲ ಬಾಂಗ್ಲಾ ನುಸುಳುಕೋರರು ಅಂತ ಹೇಳ್ತಾ ಇದ್ದಾರೆ. ಸಂಘ ಪರಿವಾರ ಹಬ್ಬಿಸಿರುವ ಈ ಸಾಂಕ್ರಾಮಿಕ ಕಾಯಿಲೆ ವಲಸೆ ಕಾರ್ಮಿಕರಿಗೆ ಜೀವ ಭಯ ತಂದಿಟ್ಟಿದೆ. ಮಂಗಳೂರಿನಲ್ಲಿ ಏನಾಯ್ತು ನೋಡಿ. ಈ ದುಷ್ಟರು ಮುಸ್ಲಿಂ ವಲಸೆ ಕಾರ್ಮಿಕನನ್ನ ರಸ್ತೆಯಲ್ಲೇ ತಡೀತಾರೆ, ಆತನಿಗೆ ಅವಾಚ್ಯವಾಗಿ ಬೈತಾರೆ, ಗುರುತಿನ ಚೀಟಿ ಕೇಳ್ತಾರೆ, ಹಲ್ಲೆಯೂ ಮಾಡ್ತಾರೆ. ಇವರಿಗೆ ಈ ಅಧಿಕಾರ ಕೊಟ್ಟವರು ಯಾರು? ಇಲ್ಲಿನ ವ್ಯವಸ್ಥೆ ಆ ಅಧಿಕಾರ ಕೊಟ್ಟಿಲ್ಲ, ಸರ್ಕಾರವೂ ಕೊಟ್ಟಿಲ್ಲ. ನಾಗ್ಪುರದಿಂದ ಇವರಿಗೆ ಆದೇಶ ಆಗ್ತಾ ಇದೆಯಾ ಗೊತ್ತಿಲ್ಲ. ಇದು ಅನೈತಿಕ ಪೊಲೀಸ್ಗಿರಿಯನ್ನೇ ಮೀರಿದ ಅನೈತಿಕ ಪೊಲೀಸ್ಗಿರಿ. ಮಂಗಳೂರಿನಲ್ಲಿ ಖಡಕ್ ಪೊಲೀಸ್ ಅಧಿಕಾರಿಗಳು ಇರುವಾಗಲೇ ಇವರು ಇಂತಹ ಕೆಲಸ ಮಾಡ್ತಾರೆ ಅಂದ್ರೆ ಇವರೆಲ್ಲ ಏನು ಮಾಡೋದಿಕ್ಕೂ ಹೇಸೋದಿಲ್ಲ ಅಂತ ಅನ್ಸುತ್ತೆ. ಇನ್ನೊಂದೆಡೆ ಸಮಾಜಘಾತಕ ಪುನೀತ್ ಕೆರೆಹಳ್ಳಿ ವಲಸೆ ಕಾರ್ಮಿಕರ ಶೆಡ್ಗೆ ನುಗ್ಗಿ ಅಲ್ಲಿಗೆ ಬೆದರಿಕೆ ಹಾಕ್ತಾನೆ. ವಲಸೆ ಕಾರ್ಮಿಕರನ್ನ ವಿಚಾರಣೆ ನಡೆಸುವ ಆತ ಇಲ್ಲಿಂದ ತೊಲಗಿ ಅಂತ ಬೆದರಿಸ್ತಾನೆ. ಹೋಗದಿದ್ರೆ ನಾವೇ ಶೆಡ್ಗೆ ನುಗ್ಗಿ ನಿಮ್ಮನ್ನೆಲ್ಲ ಹೊರಗೆ ಹಾಕ್ತೀವಿ ಅಂತ ವಲಸೆ ಕಾರ್ಮಿಕರಿಗೆ ಬೆದರಿಕೆ ಹಾಕ್ತಾನೆ. ಆ ವಿಡಿಯೋವನ್ನ ಆತ ತನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡ್ತಾನೆ. ಅದನ್ನ ಈ ದೇಶದ ಪ್ರಧಾನಿಗೆ, ಗೃಹ ಸಚಿವರಿಗೂ ಪೋಸ್ಟ್ ಮಾಡ್ತಾನೆ. ಒಂದು ಕಾನೂನು ಬಾಹಿರ ಕೃತ್ಯವನ್ನ ಮಾಡಿರುವ ಆತ ಅದನ್ನ ಈ ದೇಶದ ಪ್ರಧಾನಿಗೆ ಟ್ಯಾಗ್ ಮಾಡ್ತಾನೆ ಅಂದ್ರೆ ನಮ್ಮ ವ್ಯವಸ್ಥೆ ಎಲ್ಲಿಗೆ ತಲುಪಿದೆ ಅಂತ ಆತಂಕ ಆಗ್ತಾ ಇದೆ. ಒಬ್ಬ ಕೊಲೆ ಆರೋಪಿ, ವೇಶ್ಯಾವಟಿಕೆ ಕೆಲಸ ಮಾಡುವ ಆತ ಕಾನೂನಿಗೆ ಸವಾಲು ಹಾಕಿ ವಲಸೆ ಕಾರ್ಮಿಕರಿಗೆ ಬೆದರಿಕೆ ಹಾಕುವ ಸ್ಥಿತಿ ಇಲ್ಲಿ ಹೇಗೆ ನಿರ್ಮಾಣ ಆಯಿತು? ಇವರ ಪುಂಡಾಟಗಳಿಂದ ವಲಸೆ ಕಾರ್ಮಿಕರು ಭಯದಲ್ಲಿ ಬದುಕುವ ವಾತಾವರಣ ನಿರ್ಮಾಣ ಆಗಿದೆ. ಇಷ್ಟಾದ್ರೂ ಸರ್ಕಾರ ಏನ್ ಮಾಡ್ತಾ ಇದೆ? ಗೃಹ ಇಲಾಖೆ ಸತ್ತು ಹೋಗಿದೆಯಾ? ಅಥವಾ ಈ ಅಧಿಕಾರವನ್ನ ನೀವು ಕೊಲೆಗಡುಕ ಪುನೀತ್ ಕೆರೆಹಳ್ಳಿಗೆ ಕೊಟ್ಟಿದ್ದೀರಾ? ಸರ್ಕಾರ ಉತ್ತರ ಕೊಡಬೇಕು. ಈ ಸರ್ಕಾರ ದ್ವೇಷ ಭಾಷಣಗಳಿಗೆ ಅಂಕುಶ ಹಾಕುವ ವಾಗ್ದಾನ ಕೊಡ್ತಾ ಇದೆ. ಬಿಲ್ ಕೂಡ ತಂದಿದ್ದಾರೆ. ಅದು ಯಾವಾಗ ಕಾಯ್ದೆಯಾಗುತ್ತೋ ಗೊತ್ತಿಲ್ಲ. ಸಂಘ ಪರಿವಾರ ಆ ಮಸೂದೆಗೆ ವಿರೋಧ ಮಾಡ್ತಾ ಇದೆ. ಅದು ಕಾಯ್ದೆಯಾಗದಂತೆ ತಡೆಯುವ ಪ್ರಯತ್ನದಲ್ಲಿದೆ. ಯಾಕಂದ್ರೆ ಆ ಕಾನೂನು ಜಾರಿಗೆ ಬಂದ್ರೆ ಸಂಘ ಪರಿವಾರಕ್ಕೆ ಇಂಥ ದ್ವೇಷ ಹಚ್ಚುವ ಕೆಲಸ ಮಾಡೋದು ಸುಲಭ ಇಲ್ಲ. ಅದಕ್ಕಾಗಿ ಅವರು ವಿರೋಧ ಮಾಡ್ತಾ ಇದ್ದಾರೆ. ಆ ಕಾಯ್ದೆ ಜಾರಿಯಾಗುವ ಮುಂಚಿತವಾಗಿ ಸಂಘ ಪರಿವಾರ ಬಾಂಗ್ಲಾ ನುಸುಳುಕೋರರು ಅಂತ ಜೋರಾಗಿ ದ್ವೇಷ ಹುಟ್ಟು ಹಾಕುವಲ್ಲಿ ನಿರತವಾಗಿದೆ. ಪುನೀತ್ ಕೆರೆಹಳ್ಳಿ ಮತ್ತು ಮಂಗಳೂರಿನ ನಾಲ್ವರು ಕಾರ್ಯಕರ್ತರು ಮಾತ್ರ ಅಲ್ಲ, ಸ್ವತಃ ಈ ರಾಜ್ಯದ ವಿಪಕ್ಷ ನಾಯಕ ಕೂಡ ಅಪಪ್ರಚಾರದ ಭಾಗ ಆಗಿದ್ದಾರೆ. ಬೆಂಗಳೂರಿನ ಫಕೀರ್ ಲೇಔಟ್ನಲ್ಲಿ ದಶಕಗಳಿಂದ ವಾಸವಾಗಿರುವ ಬಡ ಮುಸ್ಲಿಮರನ್ನ ಆರ್ ಅಶೋಕ್ ಅವರೇ ಬಾಂಗ್ಲಾ ನುಸುಳುಕೋರರು ಅಂತ ದೂರಿದ್ರು.
ಈಗ ನಮ್ಮ ಗೃಹ ಸಚಿವರು ಹೇಳ್ತಾ ಇದ್ದಾರೆ ಫಕೀರ್ ಲೇಔಟ್ನಲ್ಲಿ ಬಾಂಗ್ಲಾದೇಶಿಯರು ಯಾರೂ ಇಲ್ಲ ಅಂತ. ಹಾಗಿದ್ರೆ ನಮ್ಮ ನಾಡಿನ ಜನರನ್ನ ಬಾಂಗ್ಲಾ ನುಸುಳುಕೋರರು ಅಂತ ಹೇಳಿದವರಿಗೆ ಏನು ಶಿಕ್ಷೆ ಕೊಡ್ತೀರಿ ಹೇಳಿ ಗೃಹ ಸಚಿವರೇ? ಕನ್ನಡಿಗರನ್ನ ಬಾಂಗ್ಲಾ ನುಸುಳುಕೋರರು ಅಂತ ಅಪಮಾನಿಸಿದವರಿಗೆ, ಅವರನ್ನ ಆತಂಕಕ್ಕೆ ತಳ್ಳಿದವರಿಗೆ ಶಿಕ್ಷೆ ಆಗ್ಬೇಕಲ್ಲ ಗೃಹ ಸಚಿವರೇ? ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.